Hi everyone, welcome back to my channel. So April ಮೂವತ್ತನೇ ತಾರೀಕು ಅಂದರೆ ಬುಧವಾರ ಅಕ್ಷಯ ತೃತೀಯ ಇದೆ, ಇದು ಎಲ್ರಿಗೂ ಗೊತ್ತು. ಸೊ ಅವತ್ತಿನ ದಿನ ಏನೇನು ತಪ್ಪನ್ನ ಮಾಡಬಾರ್ದು ಮತ್ತು ಏನೇನು ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ನೋಡಿ. ಸೊ ಫಸ್ಟ್ ನೋಡಿಬಿಟ್ಟು ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ಅಕ್ಷಯ ತೃತೀಯ ಅಂದರೆ ಅವತ್ತು ಮನೆಗೆ ಗೋಲ್ಡ್ ತರಬೇಕು ಅಂತ. ಸೊ ತರಬಾರ್ದು ಅಂತ ಏನಿಲ್ಲ, ಮತ್ತೆ ಗೋಲ್ಡ್ ಮಾತ್ರ ತರಬೇಕು ಅಂತ ಏನಿಲ್ಲ. ಅಕ್ಷಯ ತೃತೀಯ ಅಂದ್ರೆ ಗೋಲ್ಡ್ ತಂದ್ರೆ ಒಳ್ಳೇದು ಹೌದು, ಬಟ್ ಗೋಲ್ಡ್ ಈಗ ಎಲ್ರಿಗೂ ಕೂಡ ಅಫೋರ್ಡ್ ಮಾಡೋಕ್ಕಾಗಲ್ಲ, ಎಲ್ರಿಗೂ ಕೂಡ ಅಷ್ಟೊಂದು ಅಮೌಂಟ್ ಇರಲ್ಲ. ಇವಾಗ gold rate almost one lakh ಆಗಿದೆ ಹತ್ತು ಗ್ರಾಮ್ಸ್ಗೆ. ಸೊ ಎಲ್ರಿಗೂ ಕೂಡ ಗೋಲ್ಡ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ, ತರಕ್ಕಾಗಲ್ಲ. ಸೊ ಗೋಲ್ಡ್ ತರಕ್ಕಾಗ್ಲಿಲ್ಲ ಅಂದ್ರೆ ಬೇರೆ ಇನ್ನೇನು ತರ್ಬೋದು ಗೋಲ್ಡ್ ಬದಲು ಅಂತ ನಾನು ಈ ವಿಡಿಯೋದಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಬಂದ್ಬಿಟ್ಟು ಅಂದ್ರೆ ಇವಾಗ ಏನಾದರೂ ಗೋಲ್ಡ್ ತರಕ್ ಆಗ್ಲಿಲ್ಲ, ನಿಮ್ಮ ಹತ್ರ ಅಷ್ಟೊಂದು ಅಮೌಂಟ್ ಇಲ್ಲ ಅಂತಂದ್ರೆ ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಬೆಳ್ಳಿ. ಸೊ ಗೋಲ್ಡ್ಕ್ಕಿಂತ ಬೆಳ್ಳಿ ತಂದ್ರೆ ಇನ್ನೂ ಒಳ್ಳೇದು. ತುಂಬ ಜನ ಈಗ ಗೋಲ್ಡ್ ಗೋಲ್ಡ್ ಅಂತ ಹೋಗ್ತಾರೆ, ಬಟ್ ಅಕ್ಷಯ ತೃತೀಯ ದಿನ ಗೋಲ್ಡ್ಕ್ಕಿಂತ ಬೆಳ್ಳಿ ತಗೊಂಡ್ ಬಂದ್ರೆ ತುಂಬಾನೇ ಒಳ್ಳೇದು. ಸೊ ಯಾಕೆ ಈ ಅಕ್ಷಯ ತೃತೀಯ ಯಾಕೆ ಸ್ಟಾರ್ಟ್ ಆಯ್ತು ಅಂತ ಅನ್ನೋದಾದ್ರೆ, ಸೊ ಫ ಅಂದ್ರೆ ಟ್ರೆಡಿಷ್ನಲಿ ಕುಬೇರ, ಸೊ ಗಾಡ್ ಕುಬೇರ ಏನಿದ್ರು ಅವರು ಇವತ್ತಿನ ದಿನ ದಾನ ಧರ್ಮ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಾರೆ. ಸೊ ಆದ್ರಿಂದ ಅಕ್ಷಯ ತೃತೀಯ ಬಂತು ಅಂತ ಹೇಳ್ತಾರೆ. ಮತ್ತೆ ಆ, ಪಾಂಡವರಿಗೆ, ಮಹಾಭಾರತದಲ್ಲಿ ಪಾಂಡವರಿಗೆ ಸೊ ಸೂರ್ಯದೇವ ಅಕ್ಷಯ ಪಾತ್ರೆಯನ್ನ ಕೊಟ್ಟಿದ್ರಂತೆ. ಅವರು ವನವಾಸಕ್ಕೆ ಅಂತ ಹೋದಾಗ ಅಕ್ಷಯ ಪಾತ್ರೆಯನ್ನ ಕೊಟ್ಬಿಟ್ಟು, ಈ ಅಕ್ಷಯ ಪಾತ್ರೆ ಆ, ಇಟ್ಕೊಂಡು ನೀವು ಅಡುಗೆ ಮಾಡಿ, ಸೊ ಇದರಿಂದ ನಿಮಗೆ ಯಾವತ್ತೂ ಕೂಡ ಅನ್ನಕ್ಕೆ ಶಾರ್ಟೇಜ್ ಆಗ್ದಲೇ ಇರೋದಾಗಿರ್ಬೋದು, ಅನ್ನಕ್ಕೆ ಸಮಸ್ಯೆ ಬರಲ್ಲ. ಆ ರೀತಿ ಸೂರ್ಯದೇವರು ಅಕ್ಷಯ ಪಾತ್ರೆಯನ್ನ ಕೊಟ್ಟಿದ್ರಂತೆ ಪಾಂಡವರಿಗೆ. ಸೊ ಈ ರೀತಿ ತುಂಬಾ ಹಲವಾರು ಈವೆಂಟ್ಸ್, ಹಲವಾರು ಒಳ್ಳೊಳ್ಳೆ ಕಾರ್ಯಗಳು ಇವತ್ತಿನ ದಿನ ಆಗಿದೆ. ಆದ್ರಿಂದ ಈ ಅಕ್ಷಯ ತೃತೀಯನ ತುಂಬಾ ಚೆನ್ನಾಗಿ ಫಾಲೋ ಮಾಡ್ತಾರೆ, ತುಂಬಾ ಇದು ಮಾಡ್ತಾರೆ. ಸೊ ಫಸ್ಟ್ ಗೋಲ್ಡನ್ನೇ ತರಬೇಕು ಅಂತ ಏನಿಲ್ಲ. ಸೆಕೆಂಡ್ ಆಪ್ಷನ್ is ಬೆಳ್ಳಿ. ಬೆಳ್ಳಿ ಗೋಲ್ಡ್ಗಿಂತ ಬೆಳ್ಳಿ ತಗೊಂಡ್ ಬಂದ್ರೆ ಇನ್ನೂ ಒಳ್ಳೇದು. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಇದ್ರೆ ಗೋಲ್ಡ್ಗಿಂತ ಬೆಳ್ಳಿ ರೇಟೇ ಇನ್ನೂ ಜಾಸ್ತಿ ಆಗ್ತಾ ಇದೆ. ಸೊ ಬೆಳ್ಳಿ ತಗೊಂಡ್ ಬನ್ನಿ. ಅದು ಬಿಟ್ಟು ಗೋಲ್ಡ್ ಮತ್ತು ಬೆಳ್ಳಿ ತಗೊಂಡು ಬರಲಿಲ್ಲ ಅಂದರೆ ಬೇರೆ ಇನ್ನೇನೇನು, ಓಕೆ, ಇವೆಲ್ಲ ತೊಗೊಂಡು ಬಂದರೆ, ಇವೆಲ್ಲ ಕೆಲಸ ಮಾಡಿದ್ರೆ ನಿಮಗೆ ಸೇಮ್ ಫಲಿತಾಂಶ ಸಿಗುತ್ತೆ. ಅದೇ ಆ, ಏನು ಅಂದ್ಕೊಂಡಿದ್ರೆ ಅದೆಲ್ಲ ಆಗುತ್ತೆ. ಸೊ ಫಸ್ಟ್ ನೀವೇನು ಮಾಡಬೇಕು ಅಂದರೆ ತುಳಸಿ ಗಿಡನ ತೊಗೊಂಡು ಬರಬೇಕು ಮನೆಗೆ. ಸೊ ತುಳಸಿ ಗಿಡನ ತೊಗೊಂಡು ಬಂದುಬಿಟ್ಟು ತುಳಸಿನ ನೆಡಬೇಕು ಮನೇಲಿ. ಸೊ ಬಹಳಷ್ಟು ಬಾರಿ ತುಳಸಿ ಗಿಡನ ತೊಗೊಂಡು ಬಂದಿರ್ತೀರ, ಅದು ಒಣಗೋಗ್ತಾ ಇರುತ್ತೆ, ಅಥವಾ ಅದು ಇದು ಏನಾದರೂ ಅನಿಮಲ್ಸ್ ಏನಾದರೂ ಬಂದು ತಿಂದರೆ ಅದು ಕೂಡ ಹಾಳಾಗಿರುತ್ತೆ. ಸೊ ಆವಾಗ ನೀವೇನು ಮಾಡಬೇಕು ಅಂದರೆ ಫಸ್ಟ್ ತುಳಸಿ ಗಿಡನ ತೊಗೊಂಡು ಬಂದು ನಿಮ್ಮ ಮನೆಯಲ್ಲಿ ತುಳಸಿ ಗಿಡನ ನೆಟ್ಟಿ.
ಡೈಲಿ ನೀರು ಹಾಕ್ಬೇಕು. ಅಥವಾ ನಿಮ್ಮ ಮನೇಲಿ, ನಿಮ್ಮ ಜಾಗದಲ್ಲಿ ಎಲ್ಲಾದ್ರೂ ಒಂದು ದೊಡ್ಡ ಪ್ಲಾಟ್ ಇದ್ರೆ ಸೊ ಅಲ್ಲಿ ಯಾವ್ದಾದ್ರು ಒಂದು ಗಿಡನ ನೆಡಿ ಅಕ್ಷಯ ತೃತೀಯ ದಿನ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಆ ಗಿಡಗಳು ಮರಗಳು ಬೆಳೀತಾ ಇದ್ದಂಗೆ ಕೂಡ ನಿಮ್ಮ ಜೀವನದಲ್ಲೂ ಕೂಡ ಗ್ರೋತ್ ಒಳ್ಳೇದಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಫಸ್ಟ್ ನೀವು ಮಾಡ್ಬೇಕಾಗಿರೋದು ಅಕ್ಷಯ ತೃತೀಯ ದಿನ. ತುಳಸಿ ತಗೊಬನ್ನಿ ಅಥವಾ ಬೇರೆ ಯಾವ್ದಾದ್ರೂ ಗಿಡನ ನಿಮ್ಮ ಜಮೀನಲ್ಲಿ ಎಲ್ಲಾದ್ರೂ ನೆಡಿ ಅಕ್ಷಯ ತೃತೀಯ ದಿನ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಮನೆಗೆ ಅವತ್ತಿನ ದಿನ ಪೊರ್ಕೆ ತರಬೇಕು. ಸೊ ಮನೆಗೆ ಕಸ ಗುಡ್ಸೋಕ್ಕೆ ಏನು ಪೊರ್ಕೆನ ಯೂಸ್ ಮಾಡ್ತೀನಿ ಮಾಡ್ತೀರಿ, ಆ ಪೊರ್ಕೆನ ಕೂಡ ಮನೆಗೆ ಹೊಸದಾಗಿ ಪರ್ಚೇಸ್ ಮಾಡ್ಕೊಂತಂದ್ರೆ ಅದು ಕೂಡ ಒಳ್ಳೇದು ಅಂತ ಪುರಾಣಗಳ ಪ್ರಕಾರ ಹೇಳ್ತಾರೆ. ಸೊ ಪೊರ್ಕೆನ ಲಕ್ಷ್ಮೀ ದೇವಿಗೆ ಹೋಲಿಸ್ತಾರೆ. ಸೊ ಅದನ್ನ ತಗೊಂಡ್ ಬರೋದ್ರಿಂದ ಲಕ್ಷ್ಮಿ ಮನೆಗೆ ಒಲಿತಾಳೆ ಅನ್ನೋ ಒಂದು ವಿಚಾರದಿಂದ. ಸೊ ನೆಕ್ಸ್ಟು ಸ್ಯಾಲ್ರಿ ಅಂದ್ರೆ ಇವಾಗ ಏನಾಗಿದೆ ಅಂದ್ರೆ ಬಹಳಷ್ಟು ಟ್ರಾನ್ಸಾಕ್ಷನ್ ಎಲ್ಲ PhonePe, Google Pay, online transaction ಆಗಿರೋದ್ರಿಂದ ಸೊ ಯಾರೂ ಕೂಡ ಮನೆಗೆ ಅಮೌಂಟನ್ನ ತಗೊಂಡ್ ಬರಲ್ಲ. ಸೊ ಈ ಅಕ್ಷಯ ತೃತೀಯ ದಿನ ಏನ್ ಮಾಡ್ಬೇಕು ಅಂದ್ರೆ ದುಡ್ಡನ್ನ ಮನೆಗೆ ತಗೊಂಡ್ ಬರ್ಬೇಕು. ಸೊ ಬ್ಯಾಂಕಲ್ಲಿ ಅಕೌಂಟಲ್ಲಿ ಇದ್ರೆ ನೀವು ಅಕೌಂಟಲ್ಲಿರುವಂಥ ಅಮೌಂಟನ್ನ ಎ ಟಿ ಎಮ್ಗೆ ಹೋಗಿ ಬಿಡಿಸ್ಕೊಂಡು ಅವತ್ತಿನ ದಿನ ಅಕ್ಷಯ ತೃತೀಯ ದಿನ ಮನೆಗೆ ದುಡ್ಡನ್ನ ತಗೊಂಡ್ ಬಂದ್ರೆ ತುಂಬಾನೇ ಒಳ್ಳೇದು. ನೆಕ್ಸ್ಟ್ ಬಂದ್ಬಿಟ್ಟು ಈ ಪಿತೃದೋಷ ಅಂತ ಎಲ್ಲ ಇರುತ್ತೆ ಅಲ್ವಾ? ಸೊ ಪಿತೃದೋಷಕ್ಕೆ ಪಿತೃದೋಷ ಏನಾದ್ರೂ ಇದ್ರೆ ಅವಾಗ ಏನ್ ಮಾಡ್ಬೇಕು ಅಂದ್ರೆ ಪಾದರಕ್ಷೆ ಅಥವಾ ಬೀಸಣಿಗೆ, ಸೊ ಇವೆರಡನ್ನು ಕೂಡ ಬೇರೆಯವರಿಗೆ ದಾನ ಮಾಡ್ಬೇಕು. ಪಾದರಕ್ಷೆ ಮತ್ತೆ ಬೀಸಣಿಗೆನ ಬೇರೆಯವರಿಗೆ ದಾನ ಮಾಡೋದ್ರಿಂದನೂ ಕೂಡ ಈ ಅಕ್ಷಯ ತೃತೀಯ ದಿನ ನಿಮಗೇನಾದ್ರೂ ಪಿತೃದೋಷ ಇದ್ರೆ ಅದು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಆಮ್, ಮನೆಯಲ್ಲಿ ಪೂಜೆ ಮಾಡುವ ಮಾಡೋದಕ್ಕೂ ಮುಂಚೆ ಅಂದ್ರೆ ಬಾಗಿಲಿಗೆ ಈ ಸಾತ್ವಿಕ್ ಸಿಂಬಲ್ ಬರುತ್ತಲ್ವ ಇದು, ಸೊ ಆ ಸಿಂಬಲ್ ಅನ್ನ ನೀವು ಮನೆ ಬಾಗಿಲಿಗೆ ಬರಿಬೇಕು. ಸೊ ಯಾವ ರೀತಿ ಬರಿಬೇಕು ಅಂದ್ರೆ ಸ್ವಲ್ಪ ಅರ್ಶಿನ ತಗೊಂಡು ಅರ್ಶಿನಗೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿ ಅದು ಎರಡನ್ನೂ ಕಲಸ್ಬಿಟ್ಟು ಆ ಸಾತ್ವಿಕ್ ಸಿಂಬಲ್ನ ನೀವು ಡೋರಿಗೆ ಈ ರೀತಿ ಬರೆಯೋದ್ರಿಂದ ಸೊ ನಿಮ್ಮ ಜೀವನದಲ್ಲಿ ಆ, ತುಂಬಾನೇ ಒಳ್ಳೇದಾಗುತ್ತೆ ಮತ್ತೆ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಎಂಟ್ರಿ ಕೊಡ್ತಾಳೆ ಅಂತ ಹೇಳ್ತಾರೆ. ಸೊ ಆ ಸಾತ್ವಿಕ್ ಸಿಂಬಲ್ ಏನಿದೆ ಅದನ್ನ ಮರಿಬೇಡಿ ಬಾಗಿಲಿಗೆ ಬರೆಯೋದನ್ನ. ನೆಕ್ಸ್ಟು ಅವತ್ತಿನ ದಿನ ಅಕ್ಷಯ ತೃತೀಯ ದಿನ ಮನೆಗೆ ಅರ್ಶಿನ ಕುಂಕುಮ ಆಗಿರ್ಬೋದು, ಊದ್ಗಡ್ಡಿ ಆಗಿರ್ಬೋದು, ಆಮೇಲೆ ದೇವರಿಗೆ ಏನೇನು ನೀವು ಅರ್ಪಿಸ್ತೀರೋ, ದೇವರಿಗೆ ಪೂಜೆ ಮಾಡೋದಕ್ಕೆ ನೀವು ಏನೇನು ಬಳಸ್ತೀರೋ, ದೇವರ ಫೋಟೋ ಆಗಿರ್ಬೋದು, ವಿಗ್ರಹಗಳಾಗಿರ್ಬೋದು, ಎಲ್ಲದನ್ನು ಕೂಡ ನೀವು ಅಕ್ಷಯ ತೃತೀಯ ದಿನ ತಗೊಂಡ್ ಬಂದ್ರೆ ತುಂಬಾನೇ ಒಳ್ಳೆಯದು.
ನೆಕ್ಸ್ಟು ಅವತ್ತಿನ ದಿನ ಅಕ್ಷಯ ತೃತೀಯ ದಿನ ಉಪ್ಪು ತಗೊಂಡ್ ಬಂದ್ರೆ ಮನೆಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಉಪ್ಪು ಕೂಡ ನೀವು ಮನೆಗೆ ತಗೊಂಡ್ ಬರ್ಬೋದು. ನೆಕ್ಸ್ಟು ದಾನ ಅಂತ ವಿಚಾರ ಬಂದ್ರೆ ಫಸ್ಟ್ ನೀವು ಮೊಸರನ್ನ ಅಥವಾ ಅಕ್ಕಿ ಬೆಲ್ಲನ ಬೇರೆಯವರಿಗೆ ದಾನ ಮಾಡೋದ್ರಿಂದನೂ ಕೂಡ ಅದ್ರಿಂದನೂ ಕೂಡ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಸೊ ಅಕ್ಕಿ ಅಕ್ಕಿ ಅಥವಾ ಬೆಲ್ಲನ ದಾನ ಮಾಡಿ, ಇಲ್ಲ ಅಂದ್ರೆ ಮೊಸರನ್ನ ಕೂಡ ನೀವು ದಾನ ಮಾಡಿ, ಇದು ಕೂಡ ತುಂಬಾನೇ ಒಳ್ಳೇದು. ಇಲ್ಲ ದೇವರಿಗೆ ದಾನ ಮಾಡ್ತಿರೋ ಅಥವಾ ಜನಗಳಿಗೆ ದಾನ ಮಾಡ್ತಿರೋ ಅಥವಾ ದೇವಸ್ಥಾನಕ್ಕೆ ತಗೊಂಡೋಗಿ ಅಕ್ಕಿ ಅಥವಾ ಬೆಲ್ಲ ಕೊಡ್ತಿರೋ ಅದು ನಿಮ್ಮ ಇಷ್ಟ. ಬಟ್ ಈ ರೀತಿ ದಾನ ಮಾಡೋದ್ರಿಂದ ಅಕ್ಷಯ ತೃತೀಯ ದಿನ ಬಹಳ ಒಳ್ಳೇದು. ನೆಕ್ಸ್ಟು ಮತ್ತೆ ಏನೇನು ತರಬೇಕು ಮನೆಗೆ ಅವತ್ತಿನ ದಿನ ಅಂದರೆ ಗೋಧಿ. ಗೋಧಿನ ತಗೊಂಡು ಬರೋದ್ರಿಂದನೂ ಕೂಡ ತುಂಬ ಒಳ್ಳೇದಾಗುತ್ತೆ. ಗೋಧಿ ತಗೊಂಡು ಬರ್ಬೋದು, ಕಡಲೆಕಾಳು ತಗೊಂಡು ಬರ್ಬೋದು, ಮತ್ತು ಬಾರ್ಲಿ ಅಕ್ಕಿನ ತಗೊಂಡು ಬರ್ಬೋದು. ಸೊ ಇದನ್ನೆಲ್ಲ ಮನೆಗೆ ಅವತ್ತಿನ ದಿನ ತಗೊಂಡು ಬರ್ಬೋದು. ಮತ್ತು ಕೃಷ್ಣನ ಫೋಟೋ, ಮನೇಲಿ ಏನಾದರೂ ಕೃಷ್ಣನ ಫೋಟೋ ಇದ್ರೆ ಅಕಸ್ಮಾತ್ ಇಲ್ಲ ಅಕ್ಕ ನೀವೇನಾದರೂ ಕೃಷ್ಣನ ಫೋಟೋ ತರಬೇಕು ಮನೆಗೆ ಅಂತ ಏನಾದರೂ ಬಹಳ ದಿವಸದಿಂದ ಏನಾದರೂ ಅಂದ್ಕೊಂಡಿದ್ರೆ ಅಕ್ಷಯ ತೃತೀಯ ದಿನ ತಗೊಂಡು ಬನ್ನಿ ದೇವರ ಫೋಟೋ, ಅದು ತುಂಬಾನೇ ಒಳ್ಳೇದು. ಮತ್ತು ಆ ಕೃಷ್ಣನ ಫೋಟೋಗೆ ನೀವು ಏನು ಮಾಡಬೇಕು ಅಂದರೆ ತುಪ್ಪದ ದೀಪ ಹಚ್ಬೇಕು. ಕೃಷ್ಣನ ಫೋಟೋ ಮುಂದೆ ತುಪ್ಪದ ದೀಪ ಹಚ್ಬಿಟ್ಟು ಮತ್ತು ಅವಲಕ್ಕಿಗೆ ಸ್ವಲ್ಪ ಬೆಲ್ಲನ ಮಿಕ್ಸ್ ಮಾಡಿಬಿಟ್ಟು ಅದರ ನೈವೇದ್ಯ ಮಾಡಬೇಕು ದೇವರಿಗೆ, ಕೃಷ್ಣನ ಫೋಟೋಗೆ. ಅದು ಕೂಡ ತುಂಬಾ ಒಳ್ಳೆಯದು. ಮತ್ತು ಮೇಜರ್ಲಿ ಏನಂದರೆ ಅಕ್ಷಯ ತೃತೀಯ ದಿನ ಯಾವತ್ತೂ ಕೂಡ ಕೆಟ್ಟ ಕೆಟ್ಟ ಮಾತಾಡಬಾರ್ದು ಮನೆಯಲ್ಲಿ. ಸೊ ಅದು ಒಂದು ಮೇಜರ್ ಥಿಂಗ್ಸ್. ಒಳ್ಳೊಳ್ಳೆ ಮಾತಾಡಿ ಅಕ್ಷಯ ತೃತೀಯ ದಿನ. ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಅಕ್ಷಯ ತೃತೀಯ ದಿನ ನಿಮಗೆ ಒಳ್ಳೆ ಫಲಿತಾಂಶ ಸಿಗುತ್ತೆ. ಯಾವ ರೀತಿ ಪೂಜೆ ವಿಧಾನ ಯಾವ ರೀತಿ ಇರಬೇಕು, ಪೂಜೆ ಯಾವ ರೀತಿ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಪೇಜನ್ನ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ.